ಇದು ಅರ್ಧ ಕೆ ಜಿ ಬೆಣ್ಣೆ, ನಾನು ನಂದಿನಿ ಬೆಣ್ಣೆ ಹಾಕಿದ್ದೀನಿ. ಉಪ್ಪು ರಹಿತ ಅನ್ಸಾಲ್ಟೆಡ್ ಬೆಣ್ಣೆ ತೊಗೊಂಡಿದ್ದೀನಿ. ಉರಿ ಸ್ವಲ್ಪ ಸಣ್ಣ ಇಟ್ಕೊಂಡ್ರೆ ಒಳ್ಳೆಯದು. ಇದಕ್ಕೆ ಒಂದಿಷ್ಟು ಅರಿಶಿನ, ಸ್ವಲ್ಪ ಉಪ್ಪು ಮತ್ತು ನಾಲ್ಕು ಕಾಳು ಮೆಂತ್ಯ ಇದಕ್ಕೆ ಹಾಕಿದ್ದೀನಿ. ಕಾಯಿಸೋ ಪ್ರಾರಂಭದಲ್ಲೇ ಹಾಕಿದ್ದೀನಿ. ಕೆಲವರು ಬೆಳ್ಳುಳ್ಳಿ ಹಾಕ್ತಾರೆ, ಕೆಲವರು ಕಾಳುಮೆಣಸು ಕೂಡ ಹಾಕ್ತಾರೆ. ಉಪ್ಪು ಮತ್ತು ಅರಿಶಿನ ಮಾತ್ರ ಬೇಕು, ಬೇಕಾಗುತ್ತೆ. ಇನ್ನು ಉಳಿದಿದ್ದು ಅದರ ಫ್ಲೇವರು, ಘಮ ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳೋಕ್ಕೆ ಉಳಿದ ಐಟಮ್ಗಳನ್ನು ಹಾಕ್ಬೋದು. ನಾನು ಸಾಮಾನ್ಯವಾಗಿ ಇದಕ್ಕೆ ಎರಡು ವೀಳ್ಯದೆಲೆಗಳನ್ನು ಹಾಕ್ತೀನಿ. ಅದು ತುಂಬ ಪರಿಮಳ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಇದು ತುಪ್ಪ ಆಲ್ಮೋಸ್ಟ್ ರೆಡಿ ಆದಮೇಲೂ ಕೂಡ ಹಾಕ್ಬೋದು, ಅಥವಾ ಈ ಪ್ರಾರಂಭದ ಹಂತದಲ್ಲೂ ಕೂಡ ಹಾಕ್ಬೋದು. ಈ ಥರ ಎರಡು ವೀಳ್ಯದೆಲೆಗಳನ್ನು ಹಾಕಿದ್ದೀನಿ. ಅಂದರೆ ಪ್ರಾರಂಭದಲ್ಲಿ ಹಾಕಿದರೆ ಏನು ಅಂದರೆ ಅದು ನೀಟಾಗಿ ಅದರಲ್ಲಿ ಬೆರೆತ್ಕೊಳ್ಳುತ್ತೆ. ಬಿಸಿ ಇದ್ದ ತುಪ್ಪ ಆದಮೇಲೆ ಲಾಸ್ಟಿಗೆ ಏನಾದರೂ ಇದು ಹಾಕೋದಾದರೆ, ವೀಳ್ಯದೆಲೆ ಹಾಕೋದಾದರೆ ಚಟ ಚಟ ಅಂತ ಸಿಡಿಯುತ್ತೆ. ಅದಕ್ಕಾಗಿ ನಾನು ಇದು ಕಾಯಿಸೋ ಪ್ರಾರಂಭದಲ್ಲೇ ಅದಕ್ಕೆ ಈ ವೀಳ್ಯದೆಲೆ ಕೂಡ ಎರಡು ಹಾಕಿದ್ದೀನಿ. ಈ ಸಾಧಾರಣ ತುಪ್ಪ ಪೂರ್ತಿ ಇದು ಇದು ಅರ್ಧ ಕೆ ಜಿ ಬೆಣ್ಣೆ ಕಾದು ತುಪ್ಪ ತಯಾರಾಗೋದಕ್ಕೆ ಸಾಧಾರಣ ಒಂದು ಹತ್ತು ನಿಮಿಷ ಅಂದಾಜು ಬೇಕಾಗುತ್ತೆ. ನೋಡಿ, ಈ ಥರ ನೊರೆ ಬರೋಕ್ಕೆ ಶುರುವಾಗುತ್ತೆ, ಕರಗ್ಕೊಂಡಿದೆ. ತುಪ್ಪ ಕಾಯಿಸೋದ್ರಲ್ಲಿ ಇರೋ ಚಾಲೆಂಜ್ ಅಂದರೆ ಅದು ಒಂದು ಹದಕ್ಕೆ ಕಾಯಬೇಕು. ಜಾಸ್ತಿ ಕಾದರೆ ಸುಟ್ಟೋದಾಗುತ್ತೆ, ಕಡಿಮೆ ಆದರೆ ಅದರ ಆ ಒಂದು ಘಮ, ಆ ಫ್ಲೇವರು ಅದು ಅದರಲ್ಲಿ ಬರಲ್ಲ. ಹಾಗಾಗಿ ಎಷ್ಟೊತ್ತು ನಾವು ಇದನ್ನು ಕಾಯಿಸಬೇಕು ಅನ್ನೋದು ಮುಖ್ಯ. ಅದಕ್ಕೆ ಸಾಮಾನ್ಯವಾಗಿ ಈ ಯಾವುದೇ ಬೆಣ್ಣೆಲಾದರೂ ಸಣ್ಣ ಸಣ್ಣ ಒಂದು ಈ ಬ್ರೌನ್ ಆಗಿ ಒಂಥರ ಈ ಕಣಗಳ ಹಾಗೆ ಇರುತ್ತೆ. ನಾವು ಮನೇಲಿ ಮಾಡಿದ್ದಾದರೆ ಒಂಥರ ಈ ಮಜ್ಜಿಗೆದು ಅಂಶ ಒಂಥರ ಹೊಟ್ಟಿನ ಥರ ಇರುತ್ತೆ. ಅದು ಕ್ರಮೇಣ ಕೊನೆಯಲ್ಲಿ ಅದು ಸ್ವಲ್ಪ ಕಂದು ಬಣ್ಣ ತಿರುಗಿ ತಿರುಗುವಂಥ ಹಂತ ತಲುಪಿದಾಗ ನೋಡಿ ಇಲ್ಲಿಗ ಕಾಣ್ತಾ ಇದೆಯಲ್ಲ, ಹೀಗೆ ಮುಂದೆ ತೋರಿಸ್ತೀನಿ. ಅದು ಒಂದು ಇಂಡಿಕೇಷನ್ನು ತುಪ್ಪ ಆಗಿದೆ ಅಂತ. ಇನ್ನೊಂದು, ಈಗ ಇಲ್ಲಿ ಈ ಥರ ನೊರೆ ಬರ್ತಾ ಇದೆಯಲ್ಲ, ಇದೆಲ್ಲ ನಿಂತು ಹೋಗುತ್ತೆ. ಈ ಚಕ ಚಕ ಚಟ ಅಂತ ಶಬ್ದ ಮಾಡ್ತಾ ಇದೆಯಲ್ಲ, ಇದೆಲ್ಲ ನಿಂತು ಹೋಗುತ್ತೆ. ನಿಂತು ಅದು ಕ್ಲಿಯರ್ ಆಗಿ ಒಂದು ಎಣ್ಣೆ ಥರ ನಿಲ್ಲಬೇಕು. ಈಗ ನೋಡಿ, ಇನ್ನೂ ಇದರಲ್ಲಿ ಬಿಳಿ ಅಂಶ ಎಲ್ಲ ಕಾಣ್ತಾ ಇದೆ.
ಇದು ನೋಡಿ, ಇಲ್ಲಿ ಬಿಳಿಯಾಗಿ ಕಣಗಳ ಥರ ಕಾಣಿಸ್ತಾ ಇದೆ, ಒಂಥರ ಹೊಟ್ಟಿನ ಥರ ನೋಡಿ ಇಲ್ಲಿ ಬಿಳಿ ಬಿಳಿಯಾಗಿರುವಂಥದ್ದು. ಇದು ಸ್ವಲ್ಪ ಈ ಬ್ರೌನ್ ಕಲರಿಗೆ ತಿರುಗುತು ಅಂತ ಆದರೆ ಅದು ರೆಡಿಯಾಗಿದೆ ತುಪ್ಪ ಅಂತ ಅರ್ಥ. ಈ ಬಿಳಿ ಭಾಗ ಇಲ್ಲಿ ಕಾಣ್ತಾ ಇರ್ಬೋದು, ಮೂವ್ ಮಾಡ್ತಾ ಇದ್ದ ಹಾಗೆ. ಸ್ವಲ್ಪ ನಸು ಬ್ರೌನ್, ಜಾಸ್ತಿ ಬ್ರೌನ್ ಆಗಿಬಿಟ್ರೆ ಸುಟ್ಟೋಗ್ಬಿಡುತ್ತೆ ನೆಕ್ಸ್ಟು ತುಪ್ಪ. ಯಾಕಂದರೆ ತುಪ್ಪದಲ್ಲಿ ಅದು ಬಿಸಿ ಆಗ್ತಾ ಇರುತ್ತಲ್ಲ, ಅದರಲ್ಲೇ ಕಾವು ಇರುತ್ತೆ, ಹೀಟ್, ಸೊ ಸುಟ್ಟು ಸುಟ್ಟೋಗ್ಬಿಡುತ್ತೆ. ಇದು ಜಸ್ಟ್ ನಸು ಹಳದಿ ಆದರೆ ಸಾಕು. ಇದೆಲ್ಲ ಒಟ್ಟಾಗಿ ಬರ್ತಾ ಇದೆ ನೋಡ್ಬೋದು. ಇದೆಲ್ಲ ಕೂಡ ನೆಕ್ಸ್ಟು ಆ ಬ್ರೌನ್ ಕಲರಿಗೆ ತಿರುಗಿ ಫ್ರೈ ಥರ ಆಗು ಆಗಿರುತ್ತೆ. ಇಲ್ಲಿ ಆ ಚುರು ಚುರು ಅಂತ ಇರೋದು ಕಡಿಮೆ ಆಗ್ತಾ ಬಂದಿದೆ ನೋಡ್ಬೋದು. ಹಾಗೆ ಎಲೆ ಕೂಡ ಫ್ರೈ ಆಗ್ತಾ ಇದೆ. ಏನು ಆಲ್ಮೋಸ್ಟು ತುಪ್ಪ ರೆಡಿ ಆಗ್ತಾ ಇದೆ. ಈಗ ಆಲ್ಮೋಸ್ಟ್ ಮುಗಿಯೋ ಹಂತ. ಈ ಬಿಳಿ ಕಣಗಳು ಈ ಕೆಳಗಿಂದ ತೆಗೆದು ನೋಡಬೇಕು, ಅದು ಸ್ವಲ್ಪ ಬ್ರೌನ್ ತಿರುಗಕ್ಕೆ ಶುರುವಾಗಿರುತ್ತೆ ಆಲ್ರೆಡಿ, ಈಗ ಇನ್ನೂ ಆಗಿಲ್ಲ. ಈಗ ಸ್ವಲ್ಪ ಬ್ರೌನಿಗೆ ಕಲರ್ ತುಪ್ಪದ ಇದು ಬ್ರೌನ್ ಕಲರ್ ತಿರುಗಿದ್ದು ನೋಡ್ಬೋದು. ಹಾಗೆ ಈ ಚುರು ಚುರು ಅನ್ನುವಂಥದ್ದು ಕೂಡ ಆಲ್ಮೋಸ್ಟು ನಿಲ್ಲುವ ಹಂತಕ್ಕೆ ಬಂದಿದೆ. ಈಗ ಇದು ರೆಡಿಯಾಗಿದೆ. ನಾವು ಇಲ್ಲಿ ಆಫ್ ಮಾಡಿದರೂ ಕೂಡ ಅದರಲ್ಲೇ ಕಾವಿರುತ್ತೆ, ಅದರಲ್ಲಿ ಅದು ಹೊತ್ತಿ ಹೋಗಿಬಿಡುತ್ತೆ. ಒಂಚೂರು ಮುಂಚೆನೇ ನಾವು ಆಫ್ ಮಾಡಿದರೆ ಅಡ್ಡಿ ಇಲ್ಲ. ನೋಡಿ ಇಲ್ಲಿ ಈಗ ಇದು ಅಂಟ್ಕೊಂಡಿದೆ ನೋಡಿ, ಇದು ಈ ಥರ ಬ್ರೌನ್ ಆಗಿದೆ, ಅಂದರೆ ಫ್ರೈ ಆದ ಹಾಗೆ ಲುಕ್ ಇದೆ. ಸೊ ಈಗ ತುಪ್ಪ ರೆಡಿಯಾಗಿರುತ್ತೆ. ಇದು ಮೆಂತ್ಯ, ಅದು ಬಿಟ್ಬಿಡಿ. ಇಲ್ಲಿ ನೋಡಿ ಬ್ರೌನ್ ಆಗಿರೋದು, ತಳದಿಂದ ನೋಡಿದ್ರೆ ಅದು ಬ್ರೌನ್ ಆಗಿ ಇಲ್ಲೂ ಕೂಡ ನಮಗೆ ಸಿಗುತ್ತೆ. ಇದು ಇನ್ನೊಂಚೂರು ಬ್ರೌನ್ ಆಗುತ್ತೆ, ಯಾಕಂದರೆ ಇದರಲ್ಲಿ ಇನ್ನೂ ಟೆಂಪ್ರೇಚರ್ ಇದೆ, ಬಿಸಿ ಇದೆ, ಬ್ರೌನ್ ಆಗುತ್ತೆ. ಇನ್ನೊಂಚೂರು ಬ್ರೌನ್ ಆಗಲಿ ಅಂತ ಬಿಟ್ಟರೆ, ಇಷ್ಟಾದ ನಂತರ ಬಿಟ್ಟರೆ ಅದು ಸುಟ್ಟು ಹೋಗ್ಬೋದು ತುಪ್ಪ. ನೋಡಿ ಇಲ್ಲಿ ಪರ್ಫೆಕ್ಟಾಗಿ ಅದು ಬ್ರೌನ್ ಆಗಿ ಫ್ರೈ ಆಗಿರೋದು ಗೊತ್ತಾಗ್ತಾ ಇದೆ. ಇದು ಇಂಡಿಕೇಷನ್ ತುಪ್ಪ ಸಾಕು ಅಂತ, ಇನ್ನು ಕಾಯಿಸಬಾರ್ದು ಅಂತ. ಅದಾದ ನಂತರ ಇದು ಈ ಎಲೆ ಏನಿರ್ತವೆ ಇದನ್ನು ಎತ್ತಿಟ್ಕೊಂಡ್ಬಿಟ್ಟು ತುಪ್ಪನ ನಾವು ಸ್ವಲ್ಪ ಆರಕ್ಬಿಟ್ಟು ನಾವು ಬಾಟ್ಲಿಗೋ ಡಬ್ಬಕ್ಕೋ ಎಲ್ಲಿಗೋ ತುಂಬಿಸಿಟ್ಕೊಂಡ್ರೆ ಆಯಿತು.